ಇವತ್ತಿನ ಕಾರ್ಯಕ್ರಮ ಈ ಜಾತಿ ಸಮೀಕ್ಷೆ ಬಗ್ಗೆ, ಈ ಜಾತಿ ಸಮೀಕ್ಷೆ ಜನರಿಗೆ ಸರಿಯಾಗಿ ಅರಿವು ಮೂಡಿಸೋದ್ರ ಬಗ್ಗೆ ಮಾಡ್ಕೊಂಡಿದ್ರು. ಆದ್ರೆ ಈ ಜಾತಿ ಸಮೀಕ್ಷೆ ಅರಿವು ಮೂಡಿಸೋದ್ರ ಜೋಡಿ ಈಗ ಹಳೆಯ ಆದಂತಹ ಎಲ್ಲಾ ಒಂದು ಕಮಿಷನ್ಗಳು ಏನಿದ್ದು ಅದರ ರಿಪೋರ್ಟ್ಗಳು ಕೂಡ ಜನರಿಗೆ ಗೊತ್ತಾಗಬೇಕು ಅನ್ನುವಂಥ ಒಂದು ಒತ್ತಾಸೆ ಇಲ್ಲಿ ಕಂಡುಬಂತು. ಯಾಕಂತಂದ್ರೆ ಹಳೆ ರಿಪೋರ್ಟ್ಗಳು ಏನೈತಿ ಅಂತ ಗೊತ್ತಾಗ್ಲಿಲ್ಲ ಅಂತಂದ್ರೆ ಹೊಸ ರಿಪೋರ್ಟ್ ಒಳಗೆ ಏನ್ ಹೊಸದ್ ಬರ್ತದೆ ಅದನ್ನ ಜನರಿಗೆ ಕಂಪೇರ್ ಮಾಡೋಕ್ಕೂ ಆಗೋದಿಲ್ಲ, ಯಾವುದೇ ರೀತಿ ಒಂದು ಬೆನಿಫಿಟ್ ಸಿಗೋದಿಲ್ಲ. ಪ್ರತಿಯೊಂದು ಸಲಾನು ಯಾವುದೋ ಒಂದು ಸಮೂಹಕ್ಕೆ, ಯಾವುದೋ ಒಂದಿಷ್ಟು ಜನರಿಗೆ ಒಂದು ಖುಷಿ ಮಾಡುವ ಸಲುವಾಗಾಗ್ಲಿ, ಅವರನ್ನ ಸಂತೃಪ್ತಿ ಪಡಿಸುವ ಸಲುವಾಗಾಗ್ಲಿ ಸರ್ಕಾರ ಪ್ರಯತ್ನ ಮಾಡೋದನ್ನ ಸ್ಟಾಪ್ ಮಾಡಬೇಕು. ಇದ್ರೊಳಗೆ ಏನ್ ರಿಪೋರ್ಟ್ ಅದ, ನಿಜವಾಗಿಯೂ ಏನ್ ಹೊರಗೆ ಬಂದದ ಅದು ಜನರಿಗೆ ಗೊತ್ತಾಗಬೇಕು. ಪ್ರತಿಯೊಂದು ಪೈಸೆನೂ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದೊಂದು ಆಯೋಗ ನೇಮಿಸಿ ಪ್ರತಿ ಆಯೋಗದ ರಿಪೋರ್ಟ್ ಬಂದಾಗನು ಪ್ರಬಲ ಜಾತಿಗಳು ಇದು ನಮಗ್ ಬೆನಿಫಿಟ್ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅಪೋಸ್ ಮಾಡ್ತಾವೆ. ಇದರಿಂದ ಪ್ರತಿ ಸಲಾನು ಈ ರಿಪೋರ್ಟ್ಗಳನ್ನೇ ನಾವು ನಿಗ್ಲೆಕ್ಟ್ ಮಾಡ್ಕೋತ ಹೋದ್ರೆ ಇದಕ್ಕೆ ನೆವರ್ ಎಂಡಿಂಗ್ ಆಗ್ತದೆ. ಈ ಆಯೋಗದ ಒಂದು ಇದ್ರ ಪ್ರಕಾರ ಹಿಂದುಳಿದ ಆಯೋಗಗಳು ಶಾಶ್ವತ ಆಯೋಗ ರಚನೆ ಆದ್ಮೇಲೆ ಇದೇನು ಹೊಸದಲ್ಲ, ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಈ ಸಮೀಕ್ಷೆ ಮಾಡಲೇಬೇಕು ಅಂತ ಲಾನೇ ಹೇಳ್ತದೆ. ಅದು ಹೇಳೋದಕ್ಕೆ ರೀಸನ್ ಏನು, ಪ್ರತಿ ಹತ್ತು ವರ್ಷಕ್ಕೂ ಒಂದು ಡೆವಲಪ್ಮೆಂಟ್, ಒಂದ್ಸಲ ಜಾತಿ ಜನ ಜನಗಣತಿನೂ ಪ್ರತಿ ಹತ್ತು ವರ್ಷಕ್ಕೆ ಆಗ್ತದೆ. ಅಂದ್ರೆ ಎಷ್ಟು ಜನ ಜಾಸ್ತಿ ಆಗ್ಯಾರ ಜನ ಜನಸಂಖ್ಯೆ, ಆ ಜನಸಂಖ್ಯೆಗೆ ಅನುಗುಣ ಆಗಿ ಯಾರ್ಯಾರು ಎಷ್ಟೆಷ್ಟು ಜಾತಿಯ ಮೀಸಲಾತಿ ಪಡ್ಕೊಂಡಾರ, ಆ ಜಾತಿಗಳು ಕರೆಕ್ಟಾಗಿ ಆ ಮೀಸಲಾತಿ ಆ ಜಾತಿಗಳ ಸಮೂಹಕ್ಕೆ ಸಿಕ್ಕದೋ ಇಲ್ಲೋ, ಸಿಕ್ಕಿದ್ರೆ ಅದನ್ನು ಎಷ್ಟು ಬೆನಿಫಿಟ್ ತಗೊಂಡು ಯಾವ ಸಮೂಹಗಳು ಮೇಲ್ ಬಂದವು, ಯಾವ ಸಮೂಹಗಳು ಇನ್ನೂ ಸರಿಯಾಗಿ ಸಿಕ್ಕಿಲ್ಲ, ಅವು ಇನ್ನೂ ಅಲ್ಲೇ ಉಳ್ದಾವು, ಇದೆಲ್ಲ ಮಂದಿಗೆ ಗೊತ್ತಾಗ್ಬೇಕು. ಮಂದಿಗೆ ಗೊತ್ತಾಯ್ತು ಅಂತಂದ್ರೆ ಕೆಲವು ಜಾತಿಗಳು ಹಿಂದುಳಿದಿರ್ತಾವು, ಅವರಿಗೆ ಇನ್ನೊಂದಿಷ್ಟು ಮೀಸಲಾತಿನೋ ಅಥವಾ ಬೆನಿಫಿಟನ್ನೋ ಹೆಚ್ಚು ಮಾಡಿ, ಯಾರು ಮುಂದೆ ಬಂದಾರೆ ಅವ್ರದನ್ನ ಸ್ವಲ್ಪ ಕಡಿಮೆ ಮಾಡಿ ಈ ಒಂದು ಸೋಷಿಯಲ್ ಬ್ಯಾಲೆನ್ಸಿಂಗ್ ಮಾಡೋ ಸಲುವಾಗಿ ಸಮೀಕ್ಷೆ ಮಾಡ್ತಾರೆ. ಆದ್ರೆ ಸಮೀಕ್ಷೆ ಪ್ರತಿ ಸಲ ಸಮೀಕ್ಷೆ ಮಾಡಿದಾಗೂ ನಮ್ದು ಸಂಖ್ಯೆ ಕಡಿಮೆ ಆಗ್ಯದ, ನಮ್ದು ಹೆಚ್ಚಾಗ್ಯದ, ನಮ್ದು ಮುಚ್ಚಿಟ್ಟಿರಿ, ಈ ಬರೇ ಅಪಸ್ವರನೇ ತರೋದ್ರಿಂದ ಬೆನಿಫಿಟ್ ಅನ್ನೋದು ಬರೀ ಹೆಸರಿಗೆ ಉಳಿತದೆ, ಜನರಿಗೆ ಮುಟ್ಟೋದೇ ಇಲ್ಲ. ಈ ಒಂದು ಕೆಲಸನ ಪ್ರತಿಯೊಂದು ಮೀಡಿಯಾ ಹೌಸ್ನಿಂದ ಹಿಡ್ಕೊಂಡು ಜನರಿಂದ ಹಿಡ್ಕೊಂಡು ಸರ್ಕಾರದ ಪ್ರತಿನಿಧಿಗಳು ಸಹ ಕರೆಕ್ಟಾಗಿ ಮಾಡಿದರೆ ಈ ಸಮೀಕ್ಷೆಗಳಿಗೆ ಖರ್ಚು, ಇದರ ಹಿಂದಿನ ಪ್ರಯತ್ನ ಇದೆಲ್ಲಾನು ಸರಿಯಾಗಿ ಉಪಯೋಗ ಆಗ್ತದೆ. ಇಲ್ಲ ಅಂದ್ರೆ ಮಾಡಿದ್ದೆಲ್ಲ ಶ್ರಮ ವ್ಯರ್ಥ ಆಗ್ತದೆ ಅಂತ ನನಗೆ ಅನಿಸ್ತದೆ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯಾರು?
ಯಾರು ಸ್ಪೋಕ್ಸ್ ಪರ್ಸನ್ ಬರೋ ನಿರೀಕ್ಷೆ ಇದೆ ಮೇಡಮ್ ಮಧ್ಯಾಹ್ನದಲ್ಲಿ?
ಅದು ಲಿಸ್ಟ್ ನೋಡ್ಬೇಕಾಗುತ್ತೆ ಐತೆ, ಮುಂದೆ.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ರಾಜಲಕ್ಷ್ಮಿ ಅಂಕಲಿಗಿ ಅಂತ ಲಾಯರು. ನಾನು ಜಾಗೃತ ಕರ್ನಾಟಕ ಸಂಘಟನೆ ಜೋಡಿ ಮೊದಲಿಂದನೂ ಅದೇನಿ, ಬೆಂಗಳೂರೊಳಗೆ ಪ್ರಾಕ್ಟೀಸ್ ಮಾಡ್ತೀನಿ.